ಕೂತಿರುವ ಈ ಕಲಿಯುಗದಲ್ಲಿ ನಿನಗೇನು ಸಂಬಂಧವಿಲ್ಲದೆ ರೈತರ ಪರ ಹೋರಾಟ ಮಾಡ್ತೆ ಎಂದು ಎದೆ ತಟ್ಟಿ ಹೇಳಿದೆಯೋ ಮಗನೇ. ಆ ನಿನ್ನ ಹೋರಾಟವನ್ನು ಭಯಂಕರವಾಗಿ ಅಪ್ಪಳಿಸಿ ಬರುತ್ತಿರುವ ತೆರೆಗೆ ದಡ ಸೇರುವ ಹಡಗಿನಂತೆ ನಡು ಮಧ್ಯದಲ್ಲಿ ಮುಳುಗಸಲಿಲ್ಲ. ನನ್ನ ಹೆಸರು ಪ್ರತಾಪ್ ಸಿಂಹನೇ ಅಲ್ಲ. ಹಲೋ ರೇವತಿ,
ಯಾರವರು?
ನಾನು ರೇವತಿ. ಮೂರ್ನಾಲ್ಕು ವರ್ಷದ ಹಿಂದೆ ಒಂದೇ ಕಾಲೇಜಿನಲ್ಲಿ ಓದಿದ ನಿನ್ನ ಬೆಸ್ಟ್ ಫ್ರೆಂಡ್ ಪ್ರತಾಪ್ ಸಿಂಹ ಅಂತ.
ಓಹೋ, ಪ್ರತಾಪ. ಇರಲಿ, ನನ್ನ ತಡೆದು ನಿಲ್ಲಿಸಿದ ಕಾರಣ?
ಕಾರಣ ರೇವತಿ, ಡಿಗ್ರಿಯನ್ನು ಮುಗಿಸಿ ಸರ್ಕಾರಿ ನೌಕರಿ ಮಾಡುವ ಶಕ್ತಿ ನಿನ್ನಲ್ಲಿದ್ದರೆ ಕೂಡ ಇಂದು ಈ ಬಿಸಿಲಿನಲ್ಲಿ ಬುತ್ತಿಯನ್ನು ಹೊತ್ತುಕೊಂಡು ಬರ್ತಿಲ್ಲ. ಇದನ್ನು ನೋಡಿದರೆ ನನಗೆ ಅಯ್ಯೋ ಪಾಪ ಅನಿಸ್ತದೆ.
ನೋಡು, ನನ್ನ ಬಾಳಿನ ವಿಚಾರಿಸಾದ ಅಗತ್ಯ ನಿನಗಿಲ್ಲ. ಮೇಲಾಗಿ ನಾನ್ಯಾರು ಗೊತ್ತಾ? ರೈತನ ಹೆಂಡತಿ ಇದ್ದೇನೆ.
ರೈತರ ಹೆಂಡತಿ ರೇವತಿ, ಆ ಬಡ ರೈತರನ್ನು ಮದುವೆ ಮಾಡಿಕೊಂಡು ಏನು ಸುಖ ಅನುಭವಿಸುತ್ತೀಯ? ನೋಡು, ಪಂದರದ ಗಿಳಿಯಂತಿದ್ದ ನಿನ್ನ ಮುತ್ತಾದ ಮುಖವು ಇಂದು ಬಾಡಿದ ನಿನ್ನ ಮುಖದ ಹೂವು, ನಿನ್ನ ಮುಖದ ಲಕ್ಷಣವು ಬಾಡಿದ ಹೂವಿನಂತಾಗಿದೆ. ಅಂದೇ ನಾನು ಕಾಲೇಜಿನಲ್ಲಿ ನಿನಗೆ ಲವ್ ಲೆಟರ್ ಕೊಟ್ಟ ದಿನವೇ ನೀನು ನನ್ನನ್ನು ಒಪ್ಪಿ ಮದುವೆ ಮಾಡಿಕೊಂಡಿದ್ರೆ ಇಂದು ಈ ಪ್ರತಾಪ ಸಿಂಹನ ಅರಮನೆಯಲ್ಲಿ ರಾಣಿಯಾಗಿ ಕಾಲ ಕಳೆಯುತ್ತಿದ್ದಿ.
ಏ ನಾಯಿ, ಮೊದಲು ನಿನ್ನ ಮನಸ್ಸಿಗೆ ಕಿತ್ತು ಬಿಸಾಕು. ನನಗೆ ಒಂದು ಲವ್ ಲೆಟರ್ ಕೊಟ್ಟಾಗ ನಿನಗೆ ಕೆನ್ನೆಗೆ ಬಾರಿಸಿತ್ತು ಗೊತ್ತಿಲ್ಲವೇ?
ಗೊತ್ತು ರೇವತಿ, ಗೊತ್ತು.
ನೀನು ನನ್ನ ಕೆನ್ನೆಗೆ ಮಾಡಿಸಿದ್ದು ಗೊತ್ತು, ನನ್ನ ಅವಮಾನ ನೂರಾರು ಹುಡುಗಿಯರ ಎದುರಿಗೆ ನನಗೆ ಅವಮಾನ ಮಾಡಿದ್ದು ಗೊತ್ತು. ಅದರ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ಎಷ್ಟೋ ದಿನಗಳ ಕಾದೆ, ಬಟ್ ನೀನು ಸಿಗಲಿಲ್ಲ, ಒಂಟಿಯಾಗಿ ಸಿಗಲಿಲ್ಲ. ಬಟ್ ಈಗ ಸಿಕ್ಕಿದೆಯೋ, ನನ್ನೆಲ್ಲ ಸೇಡು ತೀರಿಸಿಕೊಂಡ ಮೇಲೆ ನಿನ್ನನ್ನು ಕೈ ಬಿಡು.
ಮುಚ್ಚ ಬಾಯಿ, ನಿನ್ನ ಸೇಡು ತೀರಿಸ್ಕೊಳ್ಳು ಈ ಜನ್ಮದಲ್ಲಿ ಸಾಧ್ಯ ಅಂತ ತಿಳಿದುಕೋ. ಈ ಕಾಲು ಒಂಟೆ ಸಿಕ್ಕಿದೆ ಅಂತ ನನ್ನ ಮೈ ಮೇಲೆ ಬೈತೆ ಆದ್ರೆ ನನ್ನ ಮೈದ ರಾಯ ಬಂದು ನನ್ನ ಕಾಪಾಡಿ ಒಂದು ಬುದ್ಧಿ ಕಲಿಸುತ್ತಾನೆ ನನ್ನ ಮೈದ ರಾಯ.
ರಾಯ ಲೇ ರೇವತಿ, ಈ ಪ್ರತಾಪ ಶಿವನನ್ನು ಆ ನಿನ್ನ ಮೈದನ ರಾಯಣನ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಒಳ್ಳೆ ಮಾತಿಂದ ಒಪ್ಪಿದರೆ ಸರಿ, ಇಲ್ಲಾಂದ್ರೆ ಇಲ್ಲೇ ಗಪ್ಚುಪ್ ಕರೆದುಕೊಂಡು ಹೋಗಿ ನನ್ನ ಆಸೆ ಈಡೇರಿಸಿಕೊಂಡು ಬಿಡುತ್ತೇನೆ. ಅದನ್ನೆಲ್ಲ ಬಿಟ್ಟು ಹಾಗೆಗಿಂತ ಹಾರಾಡಿದ್ರೆ ಇದೇ ನಡು ಮಧ್ಯದಲ್ಲಿ ನಿನ್ನ ಬಟ್ಟೆ ಬಿಚ್ಚಿ ಇದೇ ಸಾವಿರಾರು ಜನರ ಮಧ್ಯೆ ನಿನ್ನ ಶೀಲ ಸಹಿಬೇಕಾಗುತ್ತದೆ. ಬಲು ಎಚ್ಚರ.
ಏ ಪ್ರತಾಪ, ಮರ್ಯಾದೆ ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ಲ, ಒಂಟೆ ಸಿಕ್ಕಿದೆ ಅಂತ ನನ್ನ ಮೈ ಮೇಲೆ ಮುಟ್ಟ ಬರ್ತಾ ಇದ್ದಿಲ್ಲ. ನನ್ನಂತ ಹೆಮ್ಮೆ ಹೆಸರಾಗಿ ಎಷ್ಟು ಜನರು ಜೈಲು ಸೇರಿದ್ದಾರೆ, ನಿನ್ನಂತ ಗಂಡಸರು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅದರಂತೆ ನೀ ನಿಜವಾದ ಗಂಡಸಾಗಿದ್ರೆ ಮುಟ್ಟು ಬಾಯಿ ರೇವತಿಯನ್ನು.
ಗಂಡಸ ಲೇರತಿ, ಗಂಡಸ್ತನ ಗಂಡು ಬೀಜವನ್ನು ಬೆತ್ತಿ ನಿನ್ನಂತೆ ನೂರಾರು ಹುಡುಗಿರಿ ಪಿಂಡನ್ನು ಬಯಸಿದ ಈ ಪ್ರತಾಪ ಸಿಂಹ. ಲೇ ರೇವತಿ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದೆಯಾ? ಈ ನಿನ್ನ ಹಠಕ್ಕೆ ನನ್ನ ಕೆಟ್ಟ ಚಟವನ್ನು ಉಪಯೋಗಿಸಿಕೊಂಡು ನಿನ್ನ ಶೀಲದ ಗತಿಗೆ ಗುದ್ದಿ ನಿನ್ನ ಹೊಟ್ಟೆ ನನ್ನ ಗಂಡಸ್ತನ ಸುದ್ದಿ ಹಬ್ಬಿಸಲಿಲ್ಲ. ನನ್ನ ಹೆಸರು ಪ್ರತಾಪ ಸಿಂಹ. ಮುಗಿತು ನಿನ್ನ
ಅಯ್ಯೋ ಕಾಪಾಡಿ.
ಲೇ ಪ್ರತಾಪ, ಬಿಟ್ಟು ಬಿಡು ಅವಳನ್ನು, ಇಲ್ಲವಾದರೆ ನಿನ್ನ ಪ್ರಾಣ ಪರದೇಶಿಯಾಗಿ ಪರಮಾತ್ಮನ ಪಾದ ಸೇರಬೇಕಾಗುತ್ತದೆ.
ಪ್ರಾಣ.
ಆ? ಲೇ, ಈ ಪ್ರತಾಪ ಶಿವನ ಪ್ರಣಯ ಆಟದಲ್ಲಿ ಪ್ರಣಯಾಂತಕನಾಗಿ ಬಂದೆ ಯಾರಲೇ ಕತ್ತಲೆ?
ಲೇ ಪ್ರತಾಪ, ಕೊರತೆಯನ್ನು ಕದರಿಸಿ ಗರ್ವದಿಂದ ಮೆರೆಯುತ್ತಿರುವ ನಿಮ್ಮಂತ ನಿಮ್ಮಂತ ಹುಚ್ಚ ಸೊಳ ಮಕ್ಕಳನ್ನು ಮಾಚಾರ್ಯಂದು ಹೊಡೆದು ಬೋಧಿ ಕಲಿಸಲು ಬಂದಿದ್ದಾನೆ ಈ ರುದ್ರ ತಾಂಡವ ರುದ್ರ.
ರುದ್ರ, ಲೇ ರುದ್ರ, ವರ್ಷಕ್ಕೊಂದ್ಸಾರಿ ಬಟ್ಟೆ ಹೊಲಿಸುವ ಬಡವ ನೀನು. ಅಂಥದ್ರಲ್ಲಿ ನನ್ನೆದುರಿಗೆ ಈ ಈ ನನ್ನೆದುರಾಗಿ ನಿಂತು ಇವಳ ಶೀಲ ಕಾಪಾಡ್ತಿಲೆ.
ಲೇ ಪ್ರತಾಪ, ನಾನು ಬಡವನಾಗಿರ್ಬೋದು, ಬಟ್ ಆಸ್ತಿ ಐಶ್ವರ್ಯ ಶ್ರೀಮಂತಿಕೆ ಇದೆ ಎಂದು ಕಂಡ ಕಂಡ ಹೆಣ್ಣನ್ನು ಕಾಮ ದೃಷ್ಟಿಯಿಂದ ನೋಡಿಕೊಂಡು ಹೋಗುವಂತ ನಿನ್ನ ಮೂರ್ಖನಲ್ಲ ನಾನು. ಒಳ್ಳೆಯ ಮಾತಿನಿಂದ ಇವಳನ್ನು ಬಿಟ್ಟು ಹೋದರೆ ಸರಿ, ಇಲ್ಲ ನಿನ್ನ ಶ್ರೀಮಂತ ಸಾಮ್ರಾಜ್ಯವನ್ನು ಸುಟ್ಟು ಕಾಮ ಜ್ವಾಲದಿಂದ ಬರಳುತ್ತಿರುವ ನಿನ್ನ ಕೊರಳಿಗೆ ಚಪ್ಪಲ ಹಾಕಿ ಈ ಊರ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಬೇಕಾಗುತ್ತದೆ. ಎಚ್ಚರ!
ಯಾಕ್ತರ ಲೇ ರುದ್ರ, ಒಂದು ಹೊತ್ತಿನ ಕೂಳಿಗೆ ಗತಿಯಿಲ್ಲದ ಬಡ ಭಿಕಾರಿ, ಅದು ಅದು ಈ ಪ್ರತಾಪ ಶಿವನಿಗೆ ನನ್ನ ಚಪ್ಪಲಿ ಹಾರಿಂದ ಮೆರವಣಿಗೆ ಮಾಡ್ತಂದೆ ಬೊಗಳಿದೆ ಆ ಮಗನೇ. ಲೇ ರುದ್ರ, ನಿನ್ನನ್ನು ಸುಟ್ಟಾಕಿ ಬಿಡುತ್ತೇನೆ ಮಗನೇ, ಬಲು ಎಚ್ಚರ.
ಲೇ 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 ಪ್ರತಾಪ, ನೀನು ಹಿಡಿದ ಪಿಸ್ತೂಲ್ನಿಂದ ಗುಂಡು ಹಾರಿಸುತ್ತಾನೆಂದು ಭಯ ಪಡಲು ನಾನೇನು ಬೊಬ್ಬನಲ್ಲ. ಈ ರುದ್ರ ಈ ತಾಯಿ ನಾಡಿಗಾಗಿ, ಈ ಕನ್ನಡ ನಾರಿಯರಿಗಾಗಿದ್ದ ನನ್ನಿಂದ ಒಳ್ಳೆಯವರಿಗೆ ಆಗುದಿದ್ದರೆ ಪ್ರಾಣ ಕೊಡಲು ಸಿದ್ಧ ಈ ರುದ್ರ ತಾಂಡವ ರುದ್ರ. ಲೇ ಹಾರಿಸಲೇ ನಿನ್ನ ಕೊಂಡ
ತಾಕತ್ ಹೇ? ಏ ರುದ್ರ, ಸುಂದರ ಸೌಂದರ್ಯ ಚೆಲುವಾದ ಈ ದುಂಡ ಮುಖದ ಚೆಲುವಡನೆ ನನ್ನ ಕಾಮದ ರತಿಕಡೆ ಆಟವನ್ನು ಆಡಿಬೇಕಂದ್ರೆ ಸರಿಯಾಗಿ ಸಮಯಕ್ಕೆ ಬಂದು ಇವಳ ಮಾನ ರಕ್ಷಣೆ ಮಾಡಿದೆ ಆ ಮಗನೇ. ಸಮಯ ಸಿಕ್ಕ ನಿನ್ನ ಕೊಚ್ಚಿ ಹಾಕಿ ಈ ರೇವತಿ ಶೀಲ ಸುಟ್ಟ ಹಾಕಲಿಲ್ಲ ನನ್ನ ಹೆಸರು ಪ್ರತಾಪ್ ಶಿವನೇ ಅಲ್ಲ. ನೆನಪಿಟ್ಟುಕೋ ಮಗನೇ, ಬರುತ್ತೇನೆ.
ಲೇ, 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 ಪ್ರತಾಪ, ಬೆಟ್ಟದ ಹುಲಿಯಾಗಿ ಗರ್ಜಿಸುವ ಈ ಯಮ ಕಿಂಕನ ಮುಂದೆ ಶಂಕರ ಭಯಂಕರ ದರೆ ಆಳುವ ದರೆ ನೆತ್ತರು ಅವನ ನೆತ್ತರ ಕುಡಿಯದ ಬಿಡಲಾರ ಈ ರುದ್ರ ತಾಂಡವ ರುದ್ರ. ಹೋಗುಲೇ ಹೋಗು. ಈ ವಿಷಯ ಏನಾದರೂ ನನ್ನ ಗೆಳೆಯರು ಎನ್ನಗೆ ಗುರ್ತೋದರೆ ನಿನ್ನ ಅರಮನೆಯಲ್ಲೇ ಬಂದು ರಣರಂಗವನ್ನು ಕಟ್ಟು ನಿಮ್ಮ ಅಣ್ಣ ತಮ್ಮರ ಇಬ್ಬರನ್ನು ರಕ್ತ ಹರಿಸಿ ಬಿಡುತ್ತಾನೆ.
ನೋಡುತ್ತಮ್ಮ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೆ. ಈ ಋಣವನ್ನು ನಾ ಯಾವ ಕಾಲಕ್ಕೂ ಮರೆಯೋದಿಲ್ಲ.
ಋಣದ ಮಾತೇನಿದೆ ಅಕ್ಕ, ನಾನು ಅನಾಥನಾಗಿ ಇರು ಇದ್ದಾಗ ಸ್ವಂತ ತಮ್ಮನಂತೆ ಅಕ್ಕರೆ ತೋರಿಸಿ ಕೈ ತುತ್ತು ತಿಂದು ಬೆಳೆಸಿದೀಯ. ಆ ಕೈ ತುತ್ತಿನ ಋಣ ಇಂದು ನನ್ನ ಇಲ್ಲಿಗೆ ಕರೆಸಿತಕ್ಕ, ಇಂದು ನನ್ನ ಇಲ್ಲಿಗೆ ಕರೆಸಿತು.
ನೋಡುತ್ತಮ್ಮ, ನಾನು ಅಷ್ಟೇ ಅಣ್ಣ ತಮ್ಮ ತಾ ಕಾಣದೆ ನನ್ನ ದುಷ್ಟಳು ನಾನು. ಅಂದಾಗೆ ನಡೆಯಪ್ಪ, ಹೊತ್ತಾಯ್ತು, ನಿನ್ನ ಮಾವನಿ ಹೋಗಿ ಬುತ್ತಿ ಕೊಟ್ಟು ಬರೋಣ.
ಅಕ್ಕ, ಈ ನಿನ್ನ ತಮ್ಮನಿಗೆ ನಿನ್ನ ಬಾಯಿನಿಂದ ಒಂದು ಹಾಡನ್ನು ಕೇಳಬೇಕನ್ನೋ ಆಸೆ ಆಗಿದೆ, ಹಾಡುತ್ತೀಯಾ ಅಕ್ಕ?
ಆಯ್ತು ತಮ್ಮ.
ನೀನು